ಇಲ್ಲಿಗೆ ಯಾಕ್ರಿ ಕರ್ಕೊ ಬಂದ್ರಿ?
ಏನ್ರೆ, ಅದೇ ಹೇಳಿದ್ನಲ್ಲ, ಊರಿಗೆ ಹೋಗಕ್ಕೆ ಫ್ಲೈಟ್ ಟಿಕೆಟ್ ಬುಕ್ ಮಾಡಿಸ್ಬೇಕು. ಅದಕ್ಕೆ ಅಲ್ಲಿ ಆಫೀಸ್ ಅದೇ, ಅಲ್ಲಿ ನಾನು ಹೋಗ್ಬಿಟ್ಟು ಬರ್ತೀನಿ, ನೀನು ಇಲ್ಲೇ ನಿಂತಿರು.
ಯಾಕೆ ನಾನು ಬರಬಾರ್ದೆ?
ಏ ಬೇಡ ಬೇಡ, ಅಲ್ಲಿ ಸ್ವಲ್ಪ ಒಂಥರ ಜನಗಳಿರ್ತಾರೆ, ಸರಿ ಇಲ್ಲ ಕಣ್ಗಳವು. ನೀನಿಲ್ಲೇ ಇರು, ನಾನು ಬುಕ್ ಮಾಡಿಸ್ಕೊ ಬರ್ತೀನಿ.
ಎಷ್ಟೊತ್ತಾಯ್ತದೆ? ನಾನು ಈ ರೋಡ್ನಾಗ ಎಷ್ಟೊತ್ತು ಅಂತ ನಿಂತ್ಕೊಳ್ಳಿ? ಈ ಬಿಸಿಲ್ನಾಗ ಬೇರೆ. ಈ ಇದಕ್ಕೆ ನನ್ನ ಯಾಕೆ ಕರ್ಕೊ ಬಂದ್ರಿ? ನಾನು ಮನೇಲೇ ಇರ್ತಿದ್ನಲ್ಲ.
ಏ ಹಂಗಲ್ಲ, ಅವರು ನಿನ್ನನ್ನು ಏನಾರ ಇದು ಸೈನ್ ಗಿನ್ ಬೇಕಾದ್ರೆ ಕರೀತಾರೆ, ಆಗ ಕರಿತೀನಿ. ಅಲ್ಲಿ ಗಂಟೆ ಇಲ್ಲೇ ನಿಂತ್ಕೊ, ಅಲ್ಲಿ ಬಂದು ಸುಮ್ಮನೆ ನಿಂತ್ಕೊಬೇಡ, ಅಲ್ಲಿ ಸುಮಾರು ತಿಳಿತದೆ ಅದಕ್ಕೆ.
ಈ ಬಿಸಿಲ್ನಾಗ ನಾನು ಒಬ್ಳೇ ನಿಂತ್ಕೋಬೇಕೆ? ನಾನು ಯಾಕೆ ಕರ್ಕೊ ಬರ್ಬೇಕಾಗಿತ್ತು? ನಾನು ಮನೇಲೇ ಇರ್ತಿದ್ನಲ್ಲ.
ಏನಾಗಲ್ಲ, ಸುಮ್ಕಿರು, ಒಂದೆರಡು ನಿಮಿಷ ಬಿಸಿಲಿದ್ರೆ ಏನಾಗಕ್ಕಿಲ್ಲ.
ಸರಿ, ನೀವು ಹೋಗ್ಬಿಟ್ಟು ಬೇಗ ಬರ್ರಿ, ನಾ ಇಲ್ಲೇ ನಿಂತಿರ್ತೀನಿ. ಏ ಪವಿ, ನೀನೇನು ಇಲ್ಲಿ? ಚೆನ್ನಾಗಿದ್ದೇನೆ? ಅಯ್ಯೋ, ಎಷ್ಟು ದಿವಸ ಆಗೋಯ್ತೆ ನೀನು ನೋಡಿ. ಓ ಐಶು, ನೀನೇನು ಇಲ್ಲಿ? ಹೇಗಿದ್ಯೆ? ಅಯ್ಯೋ, ಎಷ್ಟು ಚೇಂಜ್ ಆಗೋಗಿದ್ಯಾ ನೀನು, ನನ್ಗೆ ಸಡನ್ ಆಗಿ ಗುರ್ತೇ ಸಿಗ್ಲಿಲ್ವಲ್ಲೇ. ಐಶು, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಕಣೆ. <laughs> Thanks ಕಣೆ, thanks. ಹೌದು, ಇದೇನೆ ನೀನು ಇಲ್ಲಿ ಬಂದು ಒಬ್ಳೇ ನಿಂತಿದ್ಯಾ ಯಾಕೆ? ಏ, ನಾನು ಒಬ್ಳೇ ಬಂದಿಲ್ಲ ಕಣೆ, ನಮ್ಮ ಯಜಮಾನ್ರ ಜೊತೆ ಬಂದಿದ್ದೀನಿ. ನಮ್ಮ ಯಜಮಾನ್ರು ಅಲ್ಲಿ ಏರ್ಲೈನ್ಸ್ ಆಫೀಸ್ಗೆ ಹೋಗಿದ್ದಾರೆ. ಓ ಹೌದಾ, ಮದ್ವೆನೂ ಆಗೋಯ್ತೀನಿ. ಏನೇ ನಮ್ಗೊಂದು ಮಾತು ಹೇಳಿಲ್ವಲ್ಲೇ? ಯಾವ ಊರಿಗೆ ಮದುವೆ ಆಗಿದ್ದು? ಏನು ಮಾಡ್ತಾನೆ ನಿನ್ನ ಗಂಡ? ಎಲ್ಲಿದ್ದಾನೆ ನಿಮ್ಮ ಯಜಮಾನ್ರು? ಆ ಕಡೆ ಆಫೀಸ್ಗೆ ಹೋಗಿದ್ದಾರೆ, ಬರ್ತಾರಿರು, ಪರಿಚಯ ಮಾಡ್ತೀನಿ. ನಮ್ಮ ಯಜಮಾನ್ರು ಟ್ರಾವೆಲ್ ಏಜೆನ್ಸಿ ಇಟ್ಕೊಂಡಿದ್ದಾರೆ, ಆ, ಇಲ್ಲೇ ಪಕ್ಕದ ಹಳ್ಳಿಗೆ ಕೊಟ್ಟಿರೋದು. ಅಲ್ವೇ, ಇಷ್ಟು ಬೇಗ ಮದ್ವೆನೂ ಆಗೋಗಿದೆಯಾ? ಕಾಲೇಜ್ ಮುಗ್ದೆ ಇನ್ನೂ ಒಂದು ತಿಂಗಳಾಗಿಲ್ಲ. ಇಲ್ಲ ಕಣೆ, ಅದು ಕಾಲೇಜ್ಗೆ ಕಂಪ್ಲೀಟಾಗಿ ಹೋಗೋಕ್ಕಾಗಲಿಲ್ಲ, ಇನ್ನೂ ಟೂ ಮಂತ್ಸ್ ಇದ್ದಂಗೆ ಮದುವೆ ಮಾಡಿಬಿಟ್ರು. ಹಾಗಾಗಿ ಮ್, ನಂದು ಡಿಗ್ರಿ ಕಂಪ್ಲೀಟ್ ಆಗೋಕ್ಕಾಗಲಿಲ್ಲ. ಈಗ ಮೂರು ತಿಂಗಳಾಯಿತು ಕಣೆ ಮದುವೆ ಆಗಿ. ಓ ಹೌದಾ, ಅಲ್ವೇ ಅಷ್ಟೆಲ್ಲ ಓದಿ ಎರಡು ತಿಂಗಳು ಮುಗಿಸಿದ್ರೆ ಡಿಗ್ರಿ ಮುಗೀತಿತ್ತಲ್ಲೇ, ಅಷ್ಟು ಬೇಗ ಏನು ಅರ್ಜೆಂಟು ಮದುವೆ? ಲವ್ ಮ್ಯಾರೇಜೇನೇ? ಏ ಇಲ್ಲಪ್ಪ, ನಮ್ಮ ಅಣ್ಣನ ಫ್ರೆಂಡು ಅವರು ಇಷ್ಟಪಟ್ಟರು, ಅದೇ ಮನೇಲೆಲ್ಲರೂ ಒಪ್ಕೊಂಡ್ಮೇಲೆ ಮದುವೆ ಆಗಿದ್ದು. ಹಾಂ ಕಳ್ಳಿ, ಹೆಂಗೋ ಒಂದು ಲವ್ ಮ್ಯಾರೇಜ್ ತಾನೆ. ಹ್ಞೂ ಅಂತೂ ಮದುವೆ ಆಗಿದೆ ಆಯ್ತಲ್ಲ, ನಮ್ಮನ್ನಂತೂ ಕರೀಲಿಲ್ಲ. ನಮಗೆಲ್ಲ ಎಲ್ಲಮ್ಮ ಮದುವೆ ಊಟ? ಅಯ್ಯೋ ಅದು ಗಡಿ ಬಿಡಿ ಕಣೆ, ನನ್ನನ್ನೆಲ್ಲೂ ಹೊರಗೆ ಬಿಡಲಿಲ್ಲ, ಹಾಗಾಗಿ ಯಾರನ್ನೂ ಕರೆಯೋಕ್ಕಾಗಲ್ಲ, ಬೇಜಾರು ಮಾಡ್ಕೋಬೇಡ ಆಯ್ತಾ. ಒಂದು ದಿವಸ ನಮ್ಮನೆಗೆ ಬನ್ನಿ. ಸರಿ ಸರಿ ಬರೋಣ. ಈಗೇನು ಇಲ್ಲಿ ಬಂದಿದ್ಯಾ? ಅದು ನಾವಿಬ್ಬರು ಮದುವೆ ಆದಮೇಲೆ ಹನಿಮೂನ್ಗೆ ಹೋಗಿರಲಿಲ್ಲ, ಹೋಗೋಣ ಅಂತ ಹೇಳಿ ನಮ್ಮ ಯಜಮಾನ್ರು ಮನಾಲಿಗೆ ಹೋಗೋಕೆ ಟಿಕ್ ಟಿಕೆಟ್ ಬುಕ್ ಮಾಡಕ್ಕೆ ಹೋಗಿದ್ದಾರೆ ಕಣೆ. ಓ ಮನಾಲಿ ಸೂಪರ್ ಪ್ಲೇಸ್, ಎಂಜಾಯ್ ಕಣೆ ಎಂಜಾಯ್. ಹೌದು, ನಿಂದು ಯಾವಾಗ ಮದುವೆ? ಓ ಸುಮ್ಮನಿರಮ್ಮ, ನಿಂದೇನೋ ಬೇಗ ಮಾಡ್ಕೊಬಿಟ್ಟೆ ಅಂತ ಎಲ್ಲರೂ ಹಾಗೆ ಮಾಡ್ಕೋತಾರೆ, ಅದು ಈಗಿನ ಕಾಲದಲ್ಲಿ. ಇಲ್ಲಪ್ಪ, ನಮ್ದೆಲ್ಲ ತುಂಬ ಲೇಟು. ಕಾಲೇಜಲ್ಲಿದ್ದಾಗ ಬಾಯ್ ಫ್ರೆಂಡ್ ಇದ್ನಲ್ಲ, ಅವನ್ನ ಬಿಟ್ಟು ಹಾಕ್ತೆ. ಈಗ ಸದ್ಯಕ್ಕೆ ಖಾಲಿ ಇದ್ದೀನಿ, ಮತ್ತು ಜಾಬ್ ಹುಡುಕ್ತಾ ಇದ್ದೀನಿ. ನನಗೆ ಫ್ಯಾಷನ್ ಫೀಲ್ಡಲ್ಲಿ ಹೆಸರು ಮಾಡಬೇಕು ಅಂತ ಇಷ್ಟ, ಅದಕ್ಕೆ ಮಿಸ್ ಬೆಂಗಳೂರ್ದು ಕಾಂಪಿಟೇಷನ್ ನಡೀತಾ ಇದೆ, ಅಲ್ಲಿಗೆ ಓಡಾಡ್ತಾ ಇದ್ದೀನಿ. ಏನೋ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಓಡಾಡ್ತೀಯಾ? ಹಂಗಲ್ಲ ಹಂಗಲ್ಲ, ನಾನು ಹೇಳಿದ್ದು ಇವಾಗ ಅದಕ್ಕೇನೇನು ಬೇಕೋ ತಯಾರಿಗಳು ಮಾಡಿಕೊಂಡು ಆಮೇಲೆ ಮಿಸ್ ಬೆಂಗಳೂರು, ಆಮೇಲೆ ಮಿಸ್ ಕರ್ನಾಟಕ, ಆಮೇಲೆ ಮಿಸ್ ಇಂಡಿಯಾ, ಆಮೇಲೆ ಮಿಸ್ ಯೂನಿವರ್ಸ್, ಈ ಥರ ಆಗಬೇಕು ಅಂತ ಐಡಿಯಾ ಕಣೆ. ಓ ಹೌದಾ, ಕನ್ನಡಕ ಹಾಕಿರೋರ್ಗೂ ಇವೆಲ್ಲ ಸಿಗುತ್ತೇನೆ?
ಹಾಂ ಹಾಂ ಹೇ ಬೇಜಾರು ಮಾಡ್ಕೊಬೇಡ, ತಮಾಷೆ ಮಾಡಿದೆ. ಅದು ನಮ್ಮ ಯಜಮಾನ್ರು ಬರ್ತಿದ್ದಾರೆ ನೋಡು. ಓ ವಾವ್, ಆ ವೈಟ್ ಅಂಡ್ ಚೆಕ್ ಶರ್ಟಾ ನಿಮ್ಮ ಯಜಮಾನ್ರು? ಏನೇ ಹೆಸರು, ಸಖತ್ತಾಗಿದಾರಲ್ಲೇ, ಹ್ಯಾಂಡ್ಸಮ್. ಹ್ಞೂ ಹುಡ್ಕಿದ್ರು ಇಂಥ ಹುಡುಗ ಸಿಗಲ್ಲ ಬಿಡು. ಅವರೇ ನಮ್ಮ ಯಜಮಾನ್ರು ಕಣೆ. ನಮ್ಮ ಮದುವೆ ಆಗಿ ಮೂರು ತಿಂಗಳಾಯ್ತು ಹೇಳಿದ್ನಲ್ಲ. ಅಯ್ಯೋ ಗೊತ್ತು ಬಿಡೆ, ಆಗಿಂದ ಹೇಳ್ತೇನೆ ಇದೆಯಾ, ಆದರೂ ಸಖತ್ತಾಗಿದ್ದಾರೆ ನಮ್ಮ ಯಜಮಾನ್ರು. ಹಿಂದೆಯಿಂದ ಹೋದ್ರೆ ಮುಗ್ಗರ್ಸ್ ಬಿದ್ದೋಗ್ಬಿಡ್ಬೇಕು. ತಿರುಗಿ ಈ ಕಡೆ. ಏನೇ ಜೋರಾಗಿ ಹೇಳೆ? ಜೋರಾಗಿ ಹೇಳಿದ್ರೆ ನೀನು ಇಲ್ಲಿ ತಿರುಗಿ ನೋಡ್ದಂಗೆ ಹೊಟ್ಟೋಗ್ತಿ ಕಣೆ. ಬಾರೆ, ಟ್ರೀಟ್ ಕೇಳ್ದಲ್ಲ ಕೊಡಿಸ್ತೀನಿ. ಟ್ರೀಟಾ? ಇಲ್ಲಿ ಯಾವ ಹೋಟ್ಲು ಚೆನ್ನಾಗಿದೆಯೇ? ಅಯ್ಯೋ ಇಲ್ಲ, ಬೇಕ್ರಿ ಪಪ್ ಸಿಗುತ್ತೆ, ತಿನ್ನುವಂತೆ ಬಾ. ಹಾಂ, ಇಲ್ಲಿ ಬೇಕ್ರಿಲಿ ಪಪ್ಸು ಟ್ರೀಟಾ? ಇನ್ನೊಂದು ದಿವಸ ಸಿಗ್ತೀನಿ ಕಣೆ. ಯಾಕೆ ಟ್ರೀಟ್ ಕೇಳ್ದಲ್ಲ? ಅದು ಇವಾಗ ಡಯಟಲ್ಲಿದ್ದೀನಲ್ಲ, ಹಾಗಾಗಿ ಬೇಡ. ಹೋ ಹಾಯ್, ನಾನು ಐಶ್ವರ್ಯ, ಪವಿತ್ರ ಫ್ರೆಂಡು.
ಹಾಂ ಒಳ್ಳೇದು. ಪವಿತ್ರ ಬಾ ಹೋಗೋಣ, ಅಲ್ಲಿ ಕರೀತಾ ಇದ್ದಾರೆ, ಸೈನ್ ಹಾಕ್ಬೇಕು ನೀನು.
ಅದು ನಿಮಗೆ ಫ್ಲೈಟ್ ಬಗ್ಗೆ ಏನಾದ್ರು ಇನ್ಫಾರ್ಮೇಷನ್ ಬೇಕಿದ್ರೆ ಹೇಳಿ, ನಾನು ತುಂಬ ಸಲ ಓಡಾಡಿದ್ದೀನಿ, ನಾನು ನಿಮ್ಗೆ ಗೈಡ್ ಮಾಡ್ಬೋದು. ಲೇ ಐಶ್ವರ್ಯ, ನೀನು ಮೂರು ಮುಕ್ಕಾಲು ಸರಿ ಓಡಾಡಿರ್ಬೋದು ಅಷ್ಟೇ. ನಮ್ಮ ಯಜಮಾನ್ರು ಕೆಲಸ ಟ್ರಾವೆಲ್ ಏಜೆನ್ಸಿ ಇನ್ನದ, ಬರೀ ಬಸ್ಸು ಆಟೋದಲ್ಲೆಲ್ಲ ಕಣೆ, ಫ್ಲೈಟಲ್ಲೂ ಅವ್ರು ಓಡಾಡಿಸ್ತಾರೆ ಜನನ. ನೀನು ಯಾವಾಗಾರು ಬರೋಕ್ಕಿದ್ರೆ ಹೇಳು, ಕರ್ಕೊಂಡು ಹೋಗ್ಬಿಟ್ಟು ಬರ್ತೀವಿ. ಹೋ ಹಾಗಾ, ಸರಿ ಸರಿ, ನಾನು ನೆಕ್ಸ್ಟ್ ಟೈಮಿಂದ ಎಲ್ಲಾರು ಹೋಗೋಗಿದ್ರೆ ನಿಮ್ಮ ಜೊತೆನೇ ಬರ್ತೀನಿ. ನಿಮ್ಮನ್ನು ಮೀಟ್ ಮಾಡಿ ತುಂಬ ಖುಷಿ ಆಯಿತು. Nice to meet you.
ನಮಸ್ಕಾರ ಅಮ್ಮ. ನಮಗೆ ಹೆಣ್ಮಕ್ಳಿಗೆ ಕೈ ಕೊಟ್ಟಿ ಅಭ್ಯಾಸ ಇಲ್ಲ, ಹಾಗಾಗಿ ಮನಸ್ಸಿಂದ ನಮಸ್ಕಾರ ತಾಯಿ.
ಹಾಂ ಸರಿ ಆಯಿತು.
ಪವಿತ್ರ ಬೇಗ ಬಾ.
ಏನೇ ನಿನ್ನ ಗಂಡ ಈಗಿನ ಕಾಲದಲ್ಲಿ ಇಂಥ ಹುಡುಗ ಇರ್ತಾನ ಅನ್ಸುತ್ತೆ ಕಣೆ. ಮತ್ತೆ ಏನು ಅನ್ಕೊಂಬಿಟ್ಟೆ ನಮ್ಮ ಯಜಮಾನ್ರನ್ನ? ಹುಡುಗಿರ್ ನೋಡಿದ ತಕ್ಷಣ ಹಲ್ಗಿಂಚ್ಕೊಂಡು ಹೋಗಿ ಅವ್ರ ಮುಂದೆ ಬೇಕಾಗಿರೋದು ಬೇಡವಾಗ್ದಿರೋದೆಲ್ಲ ಓದುತ್ತಾರಲ್ಲ, ಆ ಥರ ಅನ್ಕೊಂಬಿಟ್ಯಾ? ನಮ್ಮ ಮನೆಯವ್ರಿಗೆ ಈ ಚಲ್ಚಲಾಗೋ ಹುಡುಗಿರಂದ್ರೆ ಇದ್ದಿದ್ದು ಇಷ್ಟ ಆಗಲ್ಲ. ಓ ಹಾಗಾ, ಸರಿ ಕಣೆ, ನಾನಿನ್ ಬರ್ತೀನಿ. ಪವಿತ್ರ, ಒಂದು ಮಾತು. ಏನದು? ಪವಿ, ನಿನ್ಗೇನಾದ್ರು ನಿನ್ನ ಗಂಡ ಯಾವತ್ತಾದ್ರೂ ಬೇಡ ಅನ್ಸರೆ ನನಗೆ ಹೇಳೆ. ಅಯ್ಯೋ, ನನಗೆ ನನ್ನ ಗಂಡ ಯಾವತ್ತಿಗೂ ಬೇಡ ಅನ್ಸಲ್ಲ, ಆದರೆ ಈಗ ಸದ್ಯಕ್ಕೆ ನನ್ನ ಕಾಲಲ್ಲಿರೋ ಚಪ್ಪಲಿ ಬೇಡ ಅನ್ನಿಸ್ತಿದೆ, ಕೊಡ್ಲೇನೆ? ನೋಡು ಒಳಿಕೆ, ಈಗ ನಿನ್ನ ಕರ್ಕೊಂಡೋಗಿ ಅದೇನೋ ಆಪ್ರೇಷನ್ ಅಂತೆ, ಒಂದು ಐದು ನಿಮಿಷ ಮಾಡಿ ಮುಗಿಸ್ಬಿಡ್ತೀವಿ ಅಂತ ಹೇಳೋರೆ. ದಿಗಲ್ ಬಿಡ್ಬೇಡ, ಮನೆ ದೇವ್ರು ನೆನ್ಸ್ಕೊ, ನಾ ಇಲ್ಲೇ ಕೂತಿರ್ತೀನಿ. ಏನೋ ರೀ, ನನಗೆ ಭಯ ಪಡಬೇಡ ಅಂತ ಹೇಳಿ ನೀವು ಪಡ್ತಿರೋದು. ನಾನು ಧೈರ್ಯವಾಗಿ ಇವ್ನಿ, ನೀವೇನು ಹೆದರ್ಕೋಬೇಡ್ರಿ, ನನಗೇನು ಹಾಕಿಲ್ಲ. ಹುಷಾರಾಗಿ ಆಪ್ರೇಷನ್ ಮಾಡಿಸ್ಕೊಂಡು ಒಂದು ಗಂಟೆಗೆ ಬಂದ್ಬಿಡ್ತೀನಿ. ನೀವು ಅಲ್ಲಿ ಗಂಟೆ ಆರಾಮಾಗಿ ಕೂತಿರ್ರಿ. ನಿಮಗಿಲ್ಲಿ ಜಾಸ್ತಿ ಟೆನ್ಷನ್ ಆಯಿತು ಅಂದರೆ ಆಚೆಗೆ ಹೋಗಿ ತಿರ್ಗಾಡ್ಕೊ ಬರೋಗ್ರಿ. ಇಲ್ಲ ಇಲ್ಲ, ನಾ ಇಲ್ಲೇ ಕೂತಿರ್ತೀನಿ, ನಿಂದು ಆಪ್ರೇಷನ್ ಮುಗಿಯೋ ಗಂಟ ನಾ ಇಲ್ಲೇ ಇದ್ದೇನೆ. ಓ ಅಜ್ಜಿ, ಒಳ್ಳೆ ಟೈಮ್ಗೆ ಬಂತು. ಓ ತಾಯಿ, ನಿಂಗೆ ಆಪ್ರೇಷನ್ ಅಂತೆ ವಿಷಯ ಕೇಳಿ ಜೀವ ಬಡ್ಕತ್ತು, ಅದಕ್ಕೆ ಒಂದೇ ಗಳಿಗೆ ಓಡ್ ಬಂದ್ಬಿಟ್ಟೆ. ಇನ್ನೂ ಇಲ್ಲೇ ಕೂತಿದ್ದೆ, ಯಾವಾಗಂತ ಆಪ್ರೇಷನು?
ಅಜ್ಜಿ ಈಗಲೇ ಒಂದು ಸ್ವಲ್ಪ ಹೊತ್ತು ಡಾಕ್ಟ್ರು ಕರೀತಾರೆ, ಯಾವಾಗ ಒಳಗೋಗ್ಬೇಕಂತೆ, ಅದಕ್ಕೆ ಕೂತೀವಿ. ನೀನು ಬಂದಿದ್ದು ಒಳ್ಳೇದಾಯ್ತು ಅಜ್ಜಿ. ಒಂದು ಅರ್ಧ ಗಂಟೆ ಆಪ್ರೇಷನ್ ಆಗೋ ಗಂಟ ನೀನು ನಮ್ಮ ಮನೆಯವ್ರ ಪಕ್ಕ ಕೂತಿರು, ಇವರು ಬಲೆ ಭಯ ಬಿದ್ದವ್ರೆ. ಅಯ್ಯೋ ಹುಚ್ಚುಡ್ಗ, ಎಂಥದ ಒಂದೇನೋ ಕಲ್ದಾದಂತೆ ತೆಗೆದು ಕಳಿಸ್ತಾರಪ್ಪ, ಅದಕ್ಕೆ ಯಾಕೋ ಇಷ್ಟೊಂದು ಎದುರ್ಕೋತಿ ಹುಡುಗ? ಅಯ್ಯೋ ರಾಮ, ಅವಳೇ ಅಷ್ಟು ಧೈರ್ಯವಾಗೋಳೆ, ನೀನು ಯಾಕೋ ಇಷ್ಟು ಎದುರ್ತಿ? ಅಜ್ಜಿ ನನಗೆ ಅವಳನ್ನ ಬಿಟ್ಟಿದ್ದು ರೂಢಿನೇ ಇಲ್ಲ, ಈಗಿಂತ ಆಪ್ರೇಷನ್ ಒಳಗೆ ಕಳಿಸ್ಬಿಟ್ಟು ಇಲ್ಲಿ ಕುತ್ಕೊಳ್ಳೋಕ್ಕೆ ಭಯ ಆಯ್ತದೆ. ಆದ್ರೂ ಪರವಾಗಿಲ್ಲ, ನಾನು ಧೈರ್ಯವಾಗಿವ್ನಿ. ಕಾಣಿಸ್ತಾ ಇದೆ ಕಣಪ್ಪ ನಿನ್ನ ಮಕ್ಕದಲ್ಲೇ ನಿನ್ನ ಧೈರ್ಯ. ಆದರೂ ನಿನ್ನಷ್ಟು ಹಚ್ಕೊಂಡಿರೋ ಗಂಡನ್ನ ನಾನು ನೋಡಲೇ ಇಲ್ಲ. ಹುಡುಗಿ ಪುಣ್ಯ ಮಾಡೋಳೆ, ಆದರೂ ಅವಳ ಆರೋಗ್ಯ ಚೆನ್ನಾಗಿರ್ಬೇಕಲ್ವೇ, ಕಳಿಸು ಹೊಡಿಕೆ. ನೀನೇನು ಭಯ ಪಡಬೇಡ, ಇಂಥವೆಷ್ಟೋ ಜೀವನದಲ್ಲಿ ಹೆಣ್ಮಕ್ಳು ಎದುರಿಸ್ತಾರೆ. ಹೋಗಿ ಕಳಿಸು, ಹೋಗುವ ತಾಯಿ ನೀನು, ನಾನು ಇದ್ದೀನಿ, ನಿನ್ನ ಗಂಡನ ಜೋಪಾನಾಗಿ ನೋಡ್ಕೊತಿರ್ತೀನಿ. ಹುಷಾರು.
ಮೇಡಮ್ ಬನ್ನಿ, ಡಾಕ್ಟರ್ ಹೋಗ್ತಾ ಇದ್ದಾರೆ. ಎನ್ನ ಮೇಡಮ್, ನಿಮ್ದು ಯಜಮಾನ್ರಿಗೆ ಏನಾಯ್ತು? ನನ್ನ ನೋಡಿ ಸುಮ್ಮನೆ ಕೂತ್ಕೊಂಡಿದ್ದಾರೆ. ಇಷ್ಟೊತ್ತಿಗೆ ಒಂದಷ್ಟು ಮಾತಾಡಿ ನನ್ನನ್ನ ಚೆನ್ನಾಗಿ ಟೀಸ್ ಮಾಡ್ಬೇಕಿತ್ತಲ್ಲ ಅವರು.
ನರ್ಸಮ್ಮ, ಅವ್ರಿಗೆ ನನ್ನ ಆಪ್ರೇಷನ್ ಅಂತೇಳಿ ಭಯ ಆಗದೆ, ಹಂಗಾಗಿ ಅವ್ರು ಇವಾಗ ಏನು ಮಾತಾಡೋಕ್ಕಿಲ್ಲ. ನಡಿ.
ಎಂದ ಗುರುವಾಯೂರಪ್ಪ, ಹೆಂಡತಿಗೆ ಸಣ್ಣ ಆಪರೇಷನ್ ಅಂತ ಹೇಳಿ ಈ ಹುಳ ಎನ್ನ ಎನ್ನೆ ಹೆದರಿಕೊಂಡಿರೋದು ಗಂಡ ನೀವು ಒಬ್ರೇ ಅಂತ ಅನ್ಸುತ್ತೆ ನಾನು ನೋಡಿದ್ದು.
ನರ್ಸಮ್ಮ, ನನಗೆ ನನ್ನ ಹೆಂಡ್ರೆ ನನ್ನ ಜೀವ, ಅವಳನ್ನ ಹುಷಾರಾಗಿ ಕರ್ಕೊಂಡೋಗಿ ಹುಷಾರಾಗಿ ಕರ್ಕೊಬಾ, ಗೊತ್ತಾಯ್ತೆ? ಆಪ್ರೇಷನ್ ನಡೆಯುವಾಗ ಅವಳ ಪಕ್ಕನೇ ನಿಂತಿರು.
ಎಂದ ಗುರುವಾಯೂರಪ್ಪ, ಅದು ನಮ್ಮ ಡ್ಯೂಟಿ ಸರ್, ನೀವೆನ್ನ ಪೆನ್ಸಿನೇ ಪಡಾದಿಂಗೋ. ಅರೆ ಅಜ್ಜಿ, ಕ್ಯಾಂಟೀನ್ ಅಜ್ಜಿ ಎಲ್ಲಿಯಿಂದ ಬಂದಿದ್ದು? ನಿಂಬಲ್ಲಿ ಯಾರು ಇರ್ಕರಾ?
ಇಲ್ಲ ಕಣ್ತಾಯಿ, ಈ ಹುಡುಗಿನೆಯ ನನ್ನ ಮೊಮ್ಮಗಳಿದ್ದಂಗೆ ಜೋಪಾನ. ಆ ಹುಡುಗಿ ಆಪ್ರೇಷನ್ ಅಂತ ಕೇಳೇ ಬಂದಿದ್ದೀನಿ.
ಅರೆ ಎಂದ ಗುರುವಾಯೂರಪ್ಪ, ಇವರು ಬಂದಿದ್ದು ಮೊನ್ನೆ ದಿವಸ, ನೀನು ಇಲ್ಲಿ ಎಷ್ಟು ದಿವಸದಿಂದ ಇದೆಯಾ? ನಿನ್ನ ಮೊಮ್ಮಗಳು ಹೆಂಗೆ ಆಯ್ತು? ಎಂದ ಇವರ ಗಂಡ ಎಂದ ಎಂದ ಮ್ಯಾಜಿಕ್ ಮಾಡೋದು, ಎಲ್ಲರನ್ನೂ ಬುಟ್ಟಿಗೆ ಹಾಕತ್ತಾರೆ, ಎಲ್ಲ ಇವ್ರಿಗೆ ಹತ್ರದವರೇ ಆಗ್ಬಿಡ್ತಾರೆ. ಎನ್ನ ಮೇಡಮ್ ಅಲ್ವಾ, ನನ್ನ ಕೂಡ ನಿಮ್ಮ ಯಜಮಾನರು ಹಂಗೆ ಮಾಡಿದ್ದಾರೆ. ಅವರು ನನ್ನ ಜೊತೆ ಜಗಳ ಆಡಿದ ಅಂದ್ರೆ ಇವಾಗ ಇವಾಗ ನನಗೆ ಏನೋ ಮಿಸ್ ಆಯ್ತು ಅನ್ನೋ ಫೀಲಿಂಗ್ ಬರು. ಸರಿ ಸರ್, ನಿಂಗೆ ಎನ್ನ ಟೆನ್ಷನ್ ಪಡಾದಿಗ, ನಾನು ಇವರ ಜೋಪಾನವಾಗಿ ನೋಡಿಕೊಳ್ತೀನಿ.
ಲೋ ಮಗ, ಯಾಕಪ್ಪ ಮಕ ಹಿಂಗೆ ಇಳಿಸ್ಕೊಬಿಟ್ಟಲ್ಲೋ? ಏನಾಗಕ್ಕಿಲ್ಲ ಸುಮ್ಕಿರೋ, ಇವೆಲ್ಲ ಸಣ್ಣವು, ಇಂಥವು ಹತ್ತಾರು ಮಾಡ್ತಾರೆ ಇಲ್ಲಿ ಡಾಕ್ಟ್ರುಗಳು. ನಿನ್ನ ಹೆಂಡ್ರು ಪುಣ್ಯ ಮಾಡೋಳೆ ನಿನ್ನಂಥ ಗಂಡನ ಪಡಿಯೋಕ್ಕೆ. ನಿನ್ನ ಈ ಸಂಕಟ ನೋಡೆ ಆ ದೇವ್ರೊಳಗೇನೂ ತೊಂದರೆ ಮಾಡೋಕ್ಕಿಲ್ಲ, ಜೋಪಾನವಾಗಿ ಬರ್ತಾಳೆ, ಸುಮ್ಕಿರಪ್ಪ. ಅಜ್ಜಿ, ನಿನ್ನ ಮಾತು ನಂಗೆ ಅವಳಿಗೇನೂ ತೊಂದರೆ ಆಗ್ತಿಲ್ಲ ಅಲ್ವೇ? ಅವಳಿಗೊಂದು ಸಣ್ಣ ನೋವಾದರೂ ನಂಗೆ ಕೈಲಿ ತಡೆಯೋಕ್ಕಾಗಿಲ್ಲ.
ಇಲ್ಲ ಕಣಪ್ಪ, ಅವಳಿಗೇನಾಗಕ್ಕಿಲ್ಲ. ನಿಮ್ಮ ಮನೆ ದೇವ್ರು ನೆನ್ಸ್ಕೋ, ಅವಳನ್ನ ಜೋಪಾನ ಕರ್ಕೊಬತ್ತಾನ ದೇವರು. ಅವಳು ಒಳ್ಳೆ ಹೆಣ್ಮಗಳು, ಅವಳಿಗಂಗೆ ಹಾಕಿಲ್ಲ ಕಣೋ. ಅಜ್ಜಿ ಊಟ ಮಾಡ್ದಾ? ಹ್ಞೂ ಕಣಪ್ಪ, ಬೆಳಿಗ್ಗೆ ನಾಷ್ಟ ಮಾಡಿದ್ದೆ, ಈಗ ಊಟ ಮಾಡಲಿಲ್ಲ, ಮಾಡೋಕಿತ್ತು. ಅಷ್ಟರಲ್ಲಿ ಈ ತಾಯಿಗೆ ಹುಷಾರಿಲ್ಲ ಅಂತಲ್ಲ ಆಪ್ರೇಷನ್ ಅಂದರು, ಅದಕ್ಕೆ ಓಡ್ ಬಂದೆ ಕಣೋ. ನಾನು ಊಟದ ಚಿಂತೆ ಬೇಡ, ಅವಳು ಆಚೆಗೆ ನೀಟಾಗಿ ಬಂದ್ಮೇಕೆ ಎಲ್ಲರೂ ಹೋಗಿ ಮಾಡಿದ್ರಾಯ್ತು. ನೀನು ಮಾಡ್ದೇನಪ್ಪ? ಇಲ್ಲ ಅಜ್ಜಿ, ನನಗೂ ಅವಳಿಗೇನು ತಿನ್ನಕ್ಕೆ ಕೊಡಬೇಡಿ ಅಂದರು, ನಾನು ಊಟ ಮಾಡಿಲ್ಲ. ಅಯ್ಯೋ ದೇವ್ರೆ, ನಿನ್ನ ನೋಡ್ತಿದ್ರೆ ನನಗೆ ಯಪ್ಪ ಇಂಥ ಹುಡುಗ ಪ್ರಪಂಚದ ಮೇಲೆ ಈಗಿನ ಕಾಲದಾಗ ಅವನು ಅನ್ಸ್ತದೆ ಅಲ್ಲ ಕಣೋ ಮರಿ. ನಾನು ನೋಡ್ತೀನಿ, ಕಟ್ಕೊಂಡು ಎಂಡ್ರು ಹುಷಾರಿಲ್ಲ ಕರ್ಕೊಂಡು ಬಿಟ್ಬಿಟ್ಟು ಒಯ್ತಿದ್ದಂಗೆ ಇನ್ನೇ ಅವಳ ಕೈ ಹಿಡ್ಕೊಂಡು ಹೋಯ್ತಾರೆ. ಮ್ಯಾಲೆ ಎಂಡ್ರು ಆಪ್ರೇಷನ್ ಆಯ್ತಾರೆ, ಕೆಳಗೆ ಬಂದು ಅಚ್ಚುಕಟ್ಟಾಗಿ ಈ ಸಿಕ್ಬಗ್ಗಿದೆಲ್ಲ ತಿಂದು ನೀರು ಕುಡಿತಾರೆ. ಕೆಲವು ಸತಿ ಪಾಪ ಹೆಣ್ಮಕ್ಳಿಗೆ ಬಿಲ್ ಕಟ್ಟಕ್ಕೆ ಹೇಳ್ಬಿಟ್ಟು ತಿರುಗಿ ನೋಡ್ದಂಗೆ ಹೊಂಟೋಗೋ ಗಂಡಸರು ನೋಡೀನಿ. ನೀನು ಎಲ್ಲಿದ್ದೋ ಮಾರಾಯ, ಅವಳು ಇನ್ನೆಂಥ ಪುಣ್ಯ ಮಾಡೋಳು ನಿನ್ನಂಥವನ್ನ ಕಟ್ಕೊಳಕ್ಕೆ. ಈಗಿನ ಕಾಲದಲ್ಲಿ ಎಂತೆಂಥ ಗಂಡಸ್ರ ಮಧ್ಯೆ ನಿನ್ನಂಥವನು, ಯಪ್ಪ ಅದ್ಯಾವ್ರ ಕಣೋ ನೀನು. ಅಜ್ಜಿ, ಅವಳು ಎಂಥ ಮನೆ ಹೆಣ್ಮಗಳು ಗೊತ್ತೇ? ನಮ್ಮೂರು ಪಟೇಲ್ರ ಮಗಳು, ಒಬ್ಬಳೇ ಮಗಳು ಅವಳು. ಅವರಪ್ಪ ಅವ್ವ ಹುಲಿ ಅಂತ ಅವ್ರಣ್ಣ, ಅದಕ್ಕೆ ಅವ್ರ ಮನೆ ಆಸ್ತಿ ಪಾಸ್ತಿ ಎಲ್ಲ ಬಿಟ್ಟು ನನ್ನೊಬ್ಬ ನಂಬ್ಕೊ ಬಂದವಳೆ. ನನಗೆ ನಮ್ಮ ಮಾವನ್ ಬಿಟ್ರೆ ನನಗೇನು ಇಲ್ಲ ಕಣಜ್ಜಿ. ಆಸ್ತಿ ಇಲ್ಲ, ಅಪ್ಪ ಅವ್ವ ಇಲ್ಲ, ಹಿಂದೆ ಮುಂದೋರಿಲ್ಲ, ಯಾರೂ ಇಲ್ಲ ಅಂಥವನ್ನ ನಂಬ್ಕೊಂಡು ಅವಳು ಅಷ್ಟೆಲ್ಲ ಇರೋಳು, ಅದೆಲ್ಲ ಬಿಟ್ಟು ನಾನು ಹಿಂದೆ ಬಂದವಳೆ. ಇವತ್ತು ಅವಳನ್ನ ನಾನು ಬೇಕಾ ಬಿಟ್ಟಿಲ್ಲಿ ನೋಡ್ಕೊಂಡ್ರೆ ಆಯ್ತದ? ಇನ್ನೊಂದು ಅಜ್ಜಿ, ಹೆಣ್ಮಕ್ಳು ಈಗ ಅಷ್ಟೆಲ್ಲ ಇದ್ದು ಅಂತಲ್ಲ, ಅವರು ಒಬ್ಬ ವ್ಯಕ್ತಿನ ಅವನ ಹತ್ರ ಏನದೆ ಏನಿಲ್ಲ ಅನ್ನೋದು ಬಿಟ್ಟು ಅವನ ಮನ್ಸನ್ನು ನೋಡಿ ಅವನ ಅವ್ರ ನಂಬಿಕೆ ಎಲ್ಲ ಇಟ್ಟು ಅವ್ರ ಮನೆಯಿಂದ ಆಚೆ ಕಾಲು ತೆಗೆದು ನಾನು ನಂಬ್ಕೊಂಡು ಹಿಂದೆ ಬಂದ್ಮೇಕೆ ಅವರು ಜವಾಬ್ದಾರಿನ ಯಾರು ಹೊತ್ಕೋಬೇಕು ಹೇಳು? ಕಟ್ಕೊಂಡವ್ನು ತಾನೇ ಅಂತಾರಲ್ಲ ಅವನೇ ನೀನು ಹೇಳ್ದಲ್ಲ, ಹಾಗೆಲ್ಲ ಮಾಡ್ಕೊಂಡು ಕುತ್ಕೊಬಿಟ್ರೆ ಆ ಹೆಣ್ಮಕ್ಳು ಯಾರನ್ನ ನಂಬೇಕಜ್ಜಿ? ಹೆಣ್ಮಕ್ಳನ್ನ ಜೋಪಾನ ಮಾಡೋರು ಯಾರು? ಈಗ ನಮ್ಮ ಅತ್ತೆ ಮಾವ ಅಷ್ಟು ವರ್ಷದಿಂದ ಜೋಪಾನ ಸಾಕಿದ ಹೆಣ್ಮಗಳನ್ನ ನನ್ನ ಕೈ ಮೇಲೆ ಅವಳ ಕೈ ಇಟ್ಟು ಕಳಿಸ್ತಾರೆ ಅಂದರೆ ಅವ್ರು ಎಷ್ಟು ನಂಬಿಕೆ ನನ್ನ ಮೇಲೆ ಇಕ್ಕವ್ರೆ. ಮದುವೆ ಮುಂಚೆ ಒಬ್ಬ ಮಗಳು ಆಚೆಗೋಗಿ ಒಳಗೆ ಬರೋದಕ್ಕೆ ಫೋನ್ ಮಾಡೋದು, ಹುಡುಗ ಬರೋದು, ಎಷ್ಟು ಥರದಲ್ಲಿ ಜೋಪಾನ ಮಾಡಿರ್ತಾರೆ ಹೆಣ್ಮಗ್ಳನ್ನ. ಒಂಥರಲ್ಲಿ ಇನ್ಯಾವತ್ತೂ ನಮ್ಮ ಮಗಳು ನಮ್ಮ ಮಗಳಾಗಿ ನಮ್ಮ ಮನೆಗೆ ಬರೋಕ್ಕಿಲ್ಲ, ನೆಂಟೆ ಆಗಿ ಬರ್ತಾಳೆ. ಹಂಗೆ ಒಂದು ಕಿತ ಮನೆಯಿಂದ ಆಚೆಗೆ ಅವಳನ್ನ ಕಳಿಸ್ಕೊಡ್ತಾರೆ ಅಂದರೆ ಅಷ್ಟು ನಂಬಿಕೆ ಮೇಲೆ ಯಾರ ಮನೆಗೆ ಕಳಿಸ್ತಾರೆ? ಗಂಡ ಗಂಡನ ಮನೆ ಅಂತ ಕಳಿಸ್ತಾರೆ. ಅಲ್ಲೇ ಅವಳಿಗೆ ನೆಮ್ಮದಿ ಇಲ್ಲದೆ ಹೋದರೆ ಹೆಂಗಜ್ಜಿ ನಂಬಿಕೆ, ಅರ್ಥ ಶಾಸ್ತ್ರ, ಮನುಷ್ಯತ್ವ ಇವೆಲ್ಲ ಎಲ್ಲ ಇರ್ತದಜ್ಜಿ? ತೀಟ ಕಣಪ್ಪ ತೀಟ. ಎಲ್ಲರೂ ಕೆಟ್ಟವ್ರು ಇರೋಕ್ಕಿಲ್ಲ, ಎಲ್ಲೋ ಕೆಲವೊಬ್ರು ಇರ್ತಾರೆ. ಆದ್ರೂ ಹೆಣ್ಮಕ್ಳನ್ನ ಕಟ್ಕೊಂಡ್ಮೇಕೆ ಅವ್ರನ್ನ ಅಯ್ಯೋ ಅನ್ನಿಸ್ಬಾರ್ದು ಅನ್ನೋ ಒಂದು ಗುಣ ಬಂದ್ಬಿಟ್ರೆ ಹೆಣ್ಮಕ್ಳು ಕಣ್ಣಲ್ಲಿ ನೀರು ನಿಲ್ತದ ಕಣಪ್ಪ. ಸರಿ ಕಣ್ಮಗ, ನಾನು ನಿಂಗೆ ಕಾಪಿನ ಏನಾರು ತತ್ತೀನಿ, ಇಲ್ಲೇ ಕೂತಿರು. ಅಯ್ಯೋ ಅಜ್ಜಿ, ನೀನು ತರದೆ ಏನು ಬೇಡ, ನನಗೆ ಅವಳಿಚೆ ಬರೋ ಗಂಟೆ ಏನು ಬೇಡ, ನೀನು ಸುಮ್ಕಿರು. ಹಂಗಂದ್ರೆ ಹೆಂಗ ಮಗ, ನೀನು ಹೇಳ್ದಲ್ಲ ನೀನು ನಮ್ಮ ಅಜ್ಜಿ ಇದ್ದಂಗೆ ನಾನು ಸಾಕ್ತೀನಿ ಅಂತವ, ಅಂಥದ್ರಲ್ಲಿ ನಾನು ಎಷ್ಟು ಮಾಡಬಾರ್ದೇನೋ?